ಯಾಕ ನಮ್ಮ ಪೋಪುಂಡು ಇಂಗ್ಲೀಷ್ ಮೀಡಿಯಂ.
ಇದೇನು ಮಕ್ಕಳೇ ನೋಡಿದೀರಾ ಇದನ್ನು?
ನೋಡಿದ್ದೇವೆ.
ಏನಿದು ನೋಡಿ?
ಮೀನು.
ಮೀನು ಅಲ್ಲ? ಇದು ಮೀನಿಗೆ ಹಸಿ ಮೀನ ಇದೆ ಎಂತದು ಏನಾಗಿದೆ?
ಇದು ಒಣಗಿದೆ
ಒಣಗಿದೆ ಅಲ್ಲ, ಒಣಗಿದೆ ಮೀನು, ಒಣಗಿದ ಮೀನು ಅಂತ ಹೇಳ್ತೇವೆ. ಸ್ಮೆಲ್ ನೋಡಿದ್ರೆ ಅದು
ಉಪ್ಪಿನ
ಉಪ್ಪು, ಹಾ ಉಪ್ಪು ಸಾಕಿದ್ದಾರೆ ಅಲ್ಲ, ಮೀನಿನ ವಾಸನೆ ಕೂಡ ಇದೆ. ಹಾ ಇದನ್ನು ನಾವು ನಮ್ಮ ತುಳುವಿನಲ್ಲಿ ಕೊಲತರ ಅಂತ ಕರಿತೇವೆ, ಗೊತ್ತಾಯ್ತಲ್ವಾ? ಇದು ಹಸಿ ಮೀನು ಕೂಡ ಸಿಗ್ತದೆ. ಸಿಗುವಂತ ಸಂದರ್ಭದಲ್ಲಿ ಬೇಸಿಗೆಯಲ್ಲಿ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಇದರ ಹಸಿಯನ್ನು ಕೂಡ ನಾವು ಪದಾರ್ಥ ಮಾಡ್ತೇವೆ. ಆದ್ರೆ ಎಲ್ಲ ಆ ಸಮಯದಲ್ಲಿ ನಮಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಮೀನೆಲ್ಲ ಸಿಗುವ ಸಂದರ್ಭದಲ್ಲಿ ಇದನ್ನು ಯಾರು ಕೂಡ ಏನ್ ಮಾಡುದಿಲ್ಲ, ಹೆಚ್ಚಾಗಿ ತಿನ್ಲಿಕ್ಕೆ ಹೋಗುದಿಲ್ಲ. ಅದಕ್ಕಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇದನ್ನು ಉಪ್ಪೆಲ್ಲ ಹಾಕಿ ಇದನ್ನು ಒಣಗಿಸ್ತಾರೆ, ಗೊತ್ತಾಯ್ತಲ್ವಾ? ಒಣಗಿಸಿ ಇಡ್ತಾರೆ, ಬೇಸಿಗೆಯಲ್ಲಿ ಒಣಗಿಸಿ ಇಡ್ತಾರೆ ಇದನ್ನು. ಈ ಸಂದರ್ಭದಲ್ಲಿ ನಮ್ಮ ಆಟಿಯ ಸಮಯದಲ್ಲಿ ಈಗ ನಮ್ಗೆ ಮೀನು ಸಿಗುದಿಲ್ಲ. ಯಾಕೆ ಮೀನು ಸಿಗುದಿಲ್ಲ? ಆ, ಮಳೆ ಬರ್ತದೆ, ಆಗ ಫಿಶಿಂಗ್ ಹೌದು, ಕಡಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಬೋಟ್ ಎಲ್ಲ ಹೋಗುದಿಲ್ಲ ಅಲ್ವಾ? ಹಾಗಾದಿದ್ರು ಸಹ ನಾವು ಮೀನು ತಿನ್ಬೇಕು, ನಮ್ಗೆ ಆಸೆ ಆಗ್ತದೆ. ತರಕಾರಿ ತಿಂದು ತಿಂದು ಸಾಕಾಗ್ತದೆ ಯಾರಿಗೆ, ನಮ್ಮ ಈಚೆ ಮಂಗಳೂರು ಕಡೆಯವರಿಗೆಲ್ಲ ಅಲ್ವಾ? ಅದಕ್ಕೆ ಅವರು ಏನು ಮಾಡ್ತಾರೆ, ಈ ಒಣಗಿದ ಮೀನನ್ನು ತಿಂತಾರೆ, ಗೊತ್ತಾಯ್ತಲ್ವಾ? ಇದನ್ನು ಚಟ್ನಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ, ಸಾರು ಕೂಡ ಮಾಡ್ಲಿಕ್ಕೆ ಆಗ್ತದೆ. ಇದನ್ನ ಏನ್ ಮಾಡುದಂತ ಹೇಳಿದ್ರೆ ಇದನ್ನು ಮೊದಲಿಗೆ ಬಾಣಲೆಯಲ್ಲಿ ಹುರಿಬೇಕು, ಗೊತ್ತಾಯ್ತಲ್ವಾ? ಚೆನ್ನಾಗಿ ಹುರಿಬೇಕು. ಅದನ್ನು ಹುರಿದ ನಂತರ ಇದರ ಈ ಬಾಲದ ಬದಿ ಇದೆಲ್ಲ ಒಮ್ಮೆ ಇಟ್ಕೊ ಇದನ್ನು ಹೀಗೆ ಈ ಬಾಲವನ್ನು ಹೀಗೆ ಸ್ವಲ್ಪ ಹೀಗೆ ಕಟ್ ಮಾಡ್ತೇವೆ. ನಂತರ ಇದರ ತಲೆಯ ಭಾಗವನ್ನು ಸಹ ಕಟ್ ಮಾಡ್ತೇವೆ. ಹಾ, ಇಷ್ಟೇ ಇರ್ತದೆ, ಗೊತ್ತಾಯ್ತಲ್ವಾ? ಹುರಿದಿರ್ತದೆ, ಇದು ಇಷ್ಟೇ ಇರ್ತದೆ. ಅದು ಉರಿಯುವ ಹುರಿದ ನಂತರ ಇದು ಕಟ್ ಕುಟ್ ಹಾಕ್ಬೇಕು ಚಕ್ಕುಲಿಯಾಗಿ. ಹಾ, ಅದನ್ನು ಮತ್ತೆ ಆ, ಬಿಸಿ ನೀರಿಗೆ ಹಾಕಿ ಇಡ್ತಾರೆ ಇದನ್ನು ಸ್ವಲ್ಪ ಹೊತ್ತು, ಗೊತ್ತಾಯ್ತಲ್ವಾ? ಬಿಸಿ ನೀರಿಗೆ ಹಾಕಿದ ನಂತರ ಮತ್ತೆ ಆ ನೀರಿನಿಂದ ಅದನ್ನು ತೆಗೆದು ಚಟ್ನಿಗೆ ಹಾಕುದು. ನಮ್ಮ ನಾರ್ಮಲ್ ಚಟ್ನಿ ಇರ್ತದಲ್ಲ, ತೆಂಗಿನಕಾಯಿ, ಹಸಿಮೆಣಸು ಎಲ್ಲ ಹಾಕಿ, ಹಸಿಮೆಣಸು ಹಾಕ್ಬೋದು, ಒಣಗಿದ ಮೆಣಸು ಹಾಕ್ಬೋದು. ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಆ ಚಟ್ನಿಗೆ ಇದನ್ನೇನ್ ಮಾಡುದು, ಸೇರಿಸುದು, ಕೊಲತರ್ ಚಟ್ನಿ ಅಂತ ಹೇಳ್ತೇವೆ. ಬೇರೆ ರೀತಿಯಲ್ಲಿ ಕೂಡ ಇದನ್ನು ಉಪಯೋಗ ಸಾರನ್ನಾಗಿ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಇದಕ್ಕೆ ಅಂಬಡೆ ಹಾಕ್ತಾರೆ, ಬಿಂಬುಲಿ ಎಲ್ಲ ಹಾಕಿ ಕೂಡ ಇದರ ಸಾರನ್ನು ಕೂಡ ಮಾಡ್ತಾರೆ. ಈ ಮಳೆಗಾಲದಲ್ಲಿ ಚಳಿಗೆಲ್ಲ ಇದರ ಬಿಸಿ ಬಿಸಿ ಪಲ್ ಸಾರು ಏನಾಗ್ತದೆ, ಬಹಳ ಒಳ್ಳೆದ ಟೇಸ್ಟಿಯಾಗಿ ಇರ್ತದೆ. ಹಾಗೆ ನೋಡ್ಕೊಳ್ಳಿ ಇದನ್ನೆಲ್ಲ.
ಹಾಗಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ನಾವು ಇದರ ಚಟ್ನಿಯನ್ನು ಮಾಡೋಣ, ಗೊತ್ತಾ? ತಿನ್ಬೇಕೆಲ್ಲರೂ ಕೂಡ. ಇದರಲ್ಲಿ ಎಲ್ಲ ಮೀನಿನಲ್ಲಿರುವ ಎಲ್ಲ ಪೋಷಕಾಂಶ, ಹಸಿ ಮೀನಿನಲ್ಲಿ ಏನು ಪೋಷಕಾಂಶ ಇತ್ತು ಅದು ಇದರಲ್ಲಿ ಕೂಡ ಇರ್ತದೆ, ಗೊತ್ತಾಯ್ತಲ್ವಾ? ಪಳಿಯಲ್ಲಿ ಇದು ನಮಗೆ ಪ್ರಾರಂಭದ ಹಂತ ಅಂತ ಹೇಳಿದ್ರೆ ಪ್ರಾಥಮಿಕ ಭಕ್ಷಕದ ಹಂತದಲ್ಲಿ ಈ ಮೀನುಗಳನ್ನು ನೋಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಇದನ್ನು ನೇರವಾಗಿ ತಿನ್ನುವುದರಿಂದ ನಮಗೆ ಹೆಚ್ಚು ಶಕ್ತಿ ಮತ್ತು ಪೋಷಕಾಂಶ ನಮ್ಮ ದೇಹಕ್ಕೆ ಸಿಗ್ತದೆ, ಗೊತ್ತಾಯ್ತಲ್ವಾ? ಸ್ನೇಹಿತರೆ, ಇವತ್ತಿನ ನಮ್ಮ ಕೊಲತಾರ್ ಚಟ್ನಿ ವಿಡಿಯೋದಲ್ಲಿ ನಮ್ಮ ಜೊತೆ ಇರುವಂಥ ಅತಿಥಿ ಜಾನ್ಸನ್ ಸರ್. ಇವರು ನಾರಾವಿ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡುವವರು. ಇವರು ವಿಜ್ಞಾನ ಶಿಕ್ಷಕರು. ಇಷ್ಟೇ ಅಲ್ಲದೆ ತಂತ್ರಜ್ಞಾನದಲ್ಲಿ ಅತ್ಯಂತ ಹೆಚ್ಚು ಜ್ಞಾನವನ್ನು ಹೊಂದಿದವರು. ನಮ್ಮ ದೀಕ್ಷಾ ಆ್ಯಪ್, ದೀಕ್ಷಾ ಆ್ಯಪಿನಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಎಷ್ಟೋ ವಿಡಿಯೋಗಳನ್ನು ಇವರು ಅಪ್ಲೋಡ್ ಮಾಡಿದ್ದಾರೆ. ಅದೇ ರೀತಿ ಕೆಲವು ಇಂಗ್ಲಿಷ್ ವಿಡಿಯೋಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಅಂತಹ ಒಬ್ಬ ಪ್ರತಿಭಾವಂತ ಸಂಪನ್ಮೂಲ ವ್ಯಕ್ತಿ ನಮ್ಮೊಂದಿಗಿದ್ದಾರೆ.
ಸುಭದ್ರ ಜೀವನಕ್ಕೆ ಆರೋಗ್ಯಕರ ಆಹಾರ ಶೈಲಿ ಬಹಳ ಮುಖ್ಯ. ಆಧುನಿಕತೆಯ ಮತ್ತು ಪ್ರಕೃತಿಯಿಂದ ಹೊರತಾಗಿರುವ ಕೃತಕತೆಯ ಜೀವನ ಶೈಲಿಯಿಂದ ವಿಮುಖರಾಗಿ ನಿಸರ್ಗದೆಡೆಗೆ ಮರಳಿ ಆಗಮಿಸಬೇಕಾದ ಅಗತ್ಯತೆಯನ್ನು ಪರಂಪರೆಯ ಸಂಭ್ರಮವೆಂಬಂತೆ ಆಚರಿಸಿ ಸವಿದು ಉಂಡು ಸರಳವಾಗಿ ಸಾತ್ವಿಕ ಸೇವನೆ, ಆರೋಗ್ಯ, ಸಶಕ್ತ ದಾರ್ಢ್ಯತೆ ಮತ್ತು ಸ್ಥಳೀಯ ಹಸಿರಿನ ಇಂಪನ್ನು ಆಸ್ವಾದ ಮಾಡುವ ಆಟಿಡೊಂಜಿ ದಿನ ಎಂಬ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಭಾರತ್ ಹೈಸ್ಕೂಲ್ನ ವಿಜ್ಞಾನ ಶಿಕ್ಷಕಿ ಶ್ರೀಮತಿ ಪ್ರಜ್ಞಾರವರು ಬಹಳ ಪ್ರಜ್ಞಾಪೂರ್ವಕವಾಗಿ ಮತ್ತು ನಿಷ್ಠೆಯಿಂದ ಕಳೆದ ಕೆಲವು ವರ್ಷಗಳಿಂದ ನಡೆಸುತ್ತಾ ಬಂದಿದ್ದಾರೆ. ಅವರ ಈ ಸ್ಫೂರ್ತಿಯನ್ನು ಮನಸಾರೆ ಅವರು ಇತರರೊಂದಿಗೆ ಹಂಚಿಕೊಳ್ಳುತ್ತಾ ಪ್ರೇರಣೆಯೂ ಆಗಿದ್ದಾರೆ. ಮಳೆಯ ಚಳಿಯಲ್ಲಿ ಪೋಷಣೆಯ ಚೇತನವಾದ ಅನಾದಿ ಕಾಲದಿಂದ ಸಾಗಿ ಬಂದಿರುವಂತಹ ನಮ್ಮ ಆಹಾರ ಕ್ರಮದ ವಿವೇಕಪೂರ್ಣ ಜ್ಞಾನವನ್ನು ಬಳಸಿ ಬೆಳೆಸಿ ಉಳಿಸುವ, ಆರೋಗ್ಯವನ್ನು ಹಸನಾಗಿಸುವ ತಮ್ಮ ಈ ಪ್ರಯತ್ನಕ್ಕೆ ನಲ್ಮೆಯ ಶುಭಾಶಯಗಳನ್ನು ಕೋರ್ತೇವೆ.
ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ.